ಕಾಂಗ್ರೆಸ್‌ನಲ್ಲಿ ಕ್ಷಣ ಕ್ಷಣಕ್ಕೂ ರೋಚಕ ಬೆಳವಣಿಗೆ ಆಗ್ತಾ ಇದೆ. ಕೈ ಮನೆಯೊಳಗೆ ದಲಿತ ಸಚಿವರ ಪಟ್ಟದ ಆಟ. ಅಧ್ಯಕ್ಷರ ಬದಲಾವಣೆ ಸುಳಿವು ಸಿಗ್ತಾ ಇದ್ದಂತೆ ಸಚಿವರು ಸಭೆ ಸೇರಿದ್ದಾರೆ. Satish Jarkiholi, H C Mahadevappa meeting. Satish Jarkiholi ಮನೆಯಲ್ಲಿ ಇಬ್ಬರು ನಾಯಕರು ಚರ್ಚೆ ಮಾಡಿದ್ರು. ಮುಂದಿನ ಬೆಳವಣಿಗೆಗಳ ಬಗ್ಗೆ ಮಾತುಕತೆಯನ್ನ ನಡೆಸಿದ್ದಾರೆ. ದೆಹಲಿಯಲ್ಲೇ ಬೀಡು ಬಿಟ್ಟಿದ್ದಾರೆ ಸಚಿವ ಕೆಎನ್ ರಾಜಣ್ಣ. ಸಿದ್ದರಾಮಯ್ಯ ಪೂರ್ಣಾವಧಿ ಅಂತ ಆಪ್ತರು ಬ್ಯಾಟಿಂಗ್ ಮಾಡ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಕಾಂಗ್ರೆಸ್ನ ಒಳಗಡೆ ಆಗ್ತಾ ಇರುವಂತಹ ಡೆವಲಪ್ಮೆಂಟ್ ಇದು. ಅಧ್ಯಕ್ಷರ ಬದಲಾವಣೆ ಸುಳಿವು ಸಿಗ್ತಾ ಇದ್ದಂತೆ ಏನೆಲ್ಲ ಬೆಳವಣಿಗೆಗಳು ಈಗ ಆಗ್ತಾ ಇದೆ? ಈ ಇಬ್ಬರು ನಾಯಕರು ನಡೆಸಿದಂತಹ ಸಭೆ ಯಾವ ರೀಸನ್ ಇದು, ಏನಂತ ಗೊತ್ತಾಗ್ತಾ ಇದೆ?
ಶ್ವೇತಾ, ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಾರ್ನ್ ಮಾಡಿದ ಮೇಲೆ ಈ ರೀತಿಯಾದಂತಹ 1-to-1 meeting ಗಳೆಲ್ಲವೂ ಕೂಡ ಬ್ರೇಕ್ ಬಿದ್ದಿತ್ತು. ಆದ್ರೆ ಈ ದೆಹಲಿ ದಂಡಯಾತ್ರೆ ಆರಂಭ ಆದ್ಮೇಲೆ SC ST ಸಚಿವರದ್ದು ಈಗ ಮತ್ತಷ್ಟು ರಾಜಕೀಯ ಚಟುವಟಿಕೆಗಳಿಗೆ ಕಾರಣ ಆಗ್ತಾ ಇದೆ ಮತ್ತು ಆ ಬೆಳವಣಿಗೆಗಳಿಗೂ ಕೂಡ ಸಾಕ್ಷಿ ಆಗ್ತಾ ಇದೆ. ಸತೀಶ್ ಜಾರಕಿಹೊಳಿ ದೆಹಲಿಯಿಂದ ಆಗಮಿಸಿದ ಬಳಿಕ ಇವತ್ತು ಮಹದೇವಪ್ಪ ಮತ್ತು ಸತೀಶ್ ಜಾರಕಿಹೊಳಿ ಸರ್ಕಾರಿ ನಿವಾಸದಲ್ಲಿ 1-to-1 ಮಾತುಕತೆಯನ್ನು ನಡೆಸಿದ್ದಾರೆ. ಈಗ ಇರುವಂತ ಪ್ರಮುಖವಾಗಿ ಇರುವಂತ ಚರ್ಚೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂತ ಒಂದು ಖಚಿತ ಮಾಹಿತಿ ಸಿಕ್ಕಂಗೆ ಕಾಣಿಸ್ತಾ ಇದೆ. ಆ ಕಾರಣಕ್ಕಾಗಿ ಮುಂದೆ ಯಾರನ್ನ ಕೆಪಿಸಿಸಿ ಅಧ್ಯಕ್ಷರನ್ನಾಗಿ ಮಾಡಬೇಕು ಅನ್ನೋದ್ರ ಕುರಿತಾಗಿ ಈಗಾಗಲೇ ಅಭಿಪ್ರಾಯ ಸಂಗ್ರಹವನ್ನು ಕೂಡ ಹೈಕಮಾಂಡ್ ಮಾಡ್ತಾ ಇದೆ. ಸತೀಶ್ ಜಾರಕಿಹೊಳಿ ಕೂಡ ಹೈಕಮಾಂಡ್ ಭೇಟಿಯಾದಾಗ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಬಂದಿದ್ರು. ಸೊ ಈ ನಾಲ್ವರು ಸಚಿವರು ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ರಾಜಣ್ಣ ಮತ್ತು ಮಹದೇವಪ್ಪ SC ST ಸಚಿವರು ಅಂತೇಳಿ ಗುರುತಿಸ್ಕೊಂಡಿರೋರು, ಜೊತೆಗೆ ಸಿದ್ದರಾಮಯ್ಯನವರ ಆಪ್ತ ಬಣದಲ್ಲಿ ಇರ್ತಕ್ಕಂಥವ್ರು. ಹೀಗಾಗಿ ಯಾರನ್ನ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಬೇಕು ಅನ್ನೋದ್ರ ಕುರಿತಾಗಿಯೂ ಕೂಡ ಈಗ ಚಟುವಟಿಕೆಗಳು ಬಿರುಸುಗೊಂಡಿದ್ದಾವೆ. 8 ದಿನದ ಒಳಗೆ ಒಂದಷ್ಟು ಬೆಳವಣಿಗೆಗಳಾಗತ್ತೆ ಅನ್ನುವಂತಹ ಖರ್ಗೆ ಅವರ ಮಾತಿನ ಹಿನ್ನೆಲೆಯಲ್ಲಿ ತಮ್ಮ ತಮ್ಮ ವರಸೆಯನ್ನ ಸಚಿವರುಗಳು ಬದಲಾಯಿಸಿದ್ದಾರೆ. ಜೊತೆಗೆ ಹೈಕಮಾಂಡ್ ನಾಯಕರನ್ನ ಭೇಟಿಗೆ ಅವಕಾಶ ಸಿಕ್ಕಾಗೆಲ್ಲ ತಮಗೆ ಅಂದ್ರೆ ಯಾರನ್ನ ಮಾಡಿದ್ರೆ ಸೂಕ್ತ ಅನ್ನುವಂತ ಅಭಿಪ್ರಾಯವನ್ನು ಕೂಡ ಹೇಳಿ ಬರ್ತಾ ಇದ್ದಾರೆ. ರಾಜಣ್ಣ ಕೂಡ ನಿನ್ನೆ ವೇಣುಗೋಪಾಲ್ ಭೇಟಿಯಾಗಿ ಚರ್ಚೆ ಮಾಡಿ ಹೇಳಿದ್ದಾರೆ.
Okay,
ಸತೀಶ್ ಜಾರಕಿಹೊಳಿ ಕೂಡ ಹೇಳಿದ್ದಾರೆ. ಮುಂದೆ ಮಹದೇವಪ್ಪ ಮತ್ತು ಪರಮೇಶ್ವರ್ ಕೂಡ ದೆಹಲಿಗೆ ತೆರಳೋರಿದ್ದಾರೆ. ಸದ್ಯಕ್ಕೆ ಖರ್ಗೆ ಅವರ ಮಾತಿನಿಂದಾಗಿ ದೆಹಲಿ ಪ್ರವಾಸವನ್ನ ಇಬ್ಬರು ಸಚಿವರು ಮುಂದೂಡಿದ್ದಾರೆ. ಹೀಗಾಗಿ ಏನೇ ಬೆಳವಣಿಗೆ ಇದ್ರೂ ಕೂಡ ಈ ನಾಲ್ವರು ಸಚಿವರು ಸಭೆ ಸೇರೋದು, ಇವರು 1-to-1 ಮಾತುಕತೆ ಮಾಡೋದು, ಇವರು ನಾಲ್ಕೇ ಜನ ಕೂತು ಮಾತನಾಡುವಂಥದ್ದು ಇದೆಲ್ಲವೂ ನಡೆದಿದ್ದಾವೆ. ಹಾಗಾಗಿ ಕಾಂಗ್ರೆಸ್ನ ಬೆಳವಣಿಗೆಗಳು ಇನ್ನಷ್ಟು ಕ್ಷಿಪ್ರ ಆಗ್ತಾ ಇದ್ದಾವೆ, ಚಟುವಟಿಕೆಗಳು ವೇಗವನ್ನ ಪಡೆದುಕೊಳ್ತಾ ಇದೆ ಅನ್ನೋದಕ್ಕೆ ಈ 1-to-1 ಸಭೆಗಳು ಸಾಕ್ಷಿ.
yes,
ಶ್ವೇತಾ.
thank you Marutesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.